ಮಹಾರಾಜರ ಖಾಸಗಿ ದರ್ಬಾರ್ ನಿಜಕ್ಕೂ ಹೇಗ್ ನಡೀತಾ ಇತ್ತು ಅನ್ನೋದ್ರ ಬಗ್ಗೆ ನಿಮಗೇನಾದ್ರೂ ಐಡಿಯಾ ಇದೆಯಾ? ವಿಜಯನಗರದ ಅರಸರ ಮೇಲ್ಪಂಕ್ತಿಯನ್ನ ಅನುಸರಿಸಿ ನವರಾತ್ರಿ ಹಬ್ಬದ ಆಚರಣೆಯನ್ನ ಪ್ರಾರಂಭಿಸಿದವರು ಮೈಸೂರು ಅರಸರು ಮಾತ್ರವಲ್ಲ, ಇಕ್ಕೇರಿ ಮತ್ತೆ ಮಧುರೆಯ ನಾಯಕರುಗಳು, ದೂರದ ಒರಿಸ್ಸಾದ ದೊರೆಗಳು ಸಹ ಆಚರಿಸ್ತಾರೆ. ಸ್ವಾತಂತ್ರ್ಯ ಬಂದ ಮೇಲೆ ರಾಜಾಡಳಿತ ಕೊನೆಗೊಂಡಿತು. ಆದ್ರೆ ಆಗ ಯಾವ ರೀತಿಯಲ್ಲಿ ರಾಜರು ದರ್ಬಾರ್ ನಡೆಸ್ತಿದ್ರೋ ಅದೇ ರೀತಿ ಪಾರಂಪರಿಕವಾಗಿ ವಿಧಿವಿಧಾನಗಳಂತೆ ಈಗಲೂ ಕೂಡ ನಡೆಸ್ಕೊಂಡು ಬರಲಾಗ್ತಿದೆ. ಇಷ್ಟಕ್ಕೂ ಈ ಖಾಸಗಿ ದರ್ಬಾರ್ ಹೇಗ್ ನಡೆಯತ್ತೆ ಅನ್ನೋ ಕುತೂಹಲ ಪ್ರತಿಯೊಬ್ಬರಿಗೂ ಇದ್ದೇ ಇರತ್ತೆ. ದರ್ಬಾರನ್ನ ಒಡೆಯರ್ ಕಾಲದಲ್ಲಿ ಎಷ್ಟು ಕಟ್ಟುನಿಟ್ಟಾಗಿ ಸಂಪ್ರದಾಯಬದ್ಧವಾಗಿ ನಡೆಸ್ತಾ ಇದ್ರು ಅನ್ನೋದು ಈಗಿನ ಖಾಸಗಿ ದರ್ಬಾರ್ ನೋಡಿದ ಮಂದಿಯ ಅರಿವಿಗೆ ಬಂದೇ ಬರುತ್ತೆ. ದಸರಾ ಹಬ್ಬವನ್ನ ಮೊದಲ ಬಾರಿಗೆ ಸಾವಿರದ ಆರುನೂರ ಹತ್ತರಲ್ಲಿ ರಾಜ ಒಡೆಯರ್ ಶುರು ಮಾಡಿದ್ರು. ಮೈಸೂರು ಅರಮನೆಯಲ್ಲಿ ಎಲ್ಲಾ ಹತ್ತು ದಿನಗಳ ಕಾಲ ಬೆಳಕಿನಿಂದ ಸಜ್ಜುಗೊಳ್ಳುವ ವೈಭವೋಪೇತ ಖಾಸಗಿ ದರ್ಬಾರ್ಗೆ ಹೆಚ್ಚು ಆದ್ಯತೆ ಕೊಡ್ಲಾಗಿತ್ತು. ಒಡೆಯರ್ ರಾಜಮನೆತನದ ದಂಪತಿ ಮೈಸೂರಿನಲ್ಲಿರುವ ಚಾಮುಂಡಿ ದೇವಸ್ಥಾನದಲ್ಲಿರುವ ವಿಶೇಷ ದೇವತೆ ಚಾಮುಂಡೇಶ್ವರಿ ಪೂಜೆ ಪ್ರದರ್ಶನದಿಂದ ಶುರುವಾಗತ್ತೆ. ಇದಾದ್ಮೇಲೆ ವಿಶೇಷ ದರ್ಬಾರ್ ಅನುಸರಿಸ್ತಾ ಇದ್ರು. ನಿಜಕ್ಕೂ ದರ್ಬಾರ್ ಹೇಗ್ ನಡೀತಾ ಇತ್ತು ಅನ್ನೋ ಕುತೂಹಲ ನಿಮ್ಗಿದ್ರೆ ಈ ವಿಡಿಯೋ ಪೂರ್ತಿ ನೋಡಿ. ರಾಜರು ಸಾಂಪ್ರದಾಯಿಕ ರುಮಾಲು ಮೈಸೂರು ಪೇಟವನ್ನ ದರ್ಬಾರ್ ಸಮಯದಲ್ಲಿ ಹಾಕೊಳ್ತಿದ್ರು ಅಥವಾ ದಸರಾ ಆಚರಣೆಗಳ ಟೈಮ್ನಲ್ಲಿ ಒಂದು ವಿದ್ಯುಕ್ತ ಮೆರವಣಿಗೆ ಸಮಯದಲ್ಲಿ ಹಾಕೋತಿದ್ರು. ಸಾವಿರದ ಎಂಟುನೂರ ಐದರಲ್ಲಿ ಕೃಷ್ಣರಾಜ ಒಡೆಯರ್ ಮೂರು ಆಳ್ವಿಕೆ ಸಮಯದಲ್ಲಿ ದಸರಾದಂದು ಮೈಸೂರು ಅರಮನೆ ವಿಶೇಷ ದರ್ಬಾರ್ ಹೊಂದೋ ಸಂಪ್ರದಾಯ ಶುರು ಮಾಡಿದಾಗ ರಾಜ ಕುಟುಂಬದ ಸದಸ್ಯರು, ವಿಶೇಷ ಆಹ್ವಾನಿತರು, ಅಧಿಕಾರಿಗಳು ಹಾಗೆ ಜನಸಾಮಾನ್ಯರು ಪಾಲ್ಗೊಂಡ್ರು. ದರ್ಬಾರ್ ಸಮಯದಲ್ಲಿ ರಾಜ ಮತ್ತೆ ಆಹ್ವಾನಿತ ಗಣ್ಯರು ಕಡ್ಡಾಯವಾಗಿ ಒಂದು ದೀರ್ಘ ಕಪ್ಪು ಕೋಟ್, ಬಿಳಿ ಪ್ಯಾಂಟ್ ಹಾಗೆ ಕಡ್ಡಾಯ ಮೈಸೂರು ಪೇಟ ಹಾಕೊಳ್ತಾ ಇದ್ದಿದ್ರಿಂದ ದರ್ಬಾರ್ ಉಡುಗೆ ಅನ್ನೋ ಹೆಸರು ಬಂತು. ಈ ಸಂಪ್ರದಾಯ ಒಡೆಯರ್ ಕುಟುಂಬದ ಪ್ರಸ್ತುತ ಕುಡಿ ಈಗಲೂ ಮುಂದುವರಿಸ್ತಾರೆ. ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ದಸರಾ ಟೈಮ್ನಲ್ಲಿ ಖಾಸಗಿ ದರ್ಬಾರ್ ನಡೆಸ್ತಾರೆ. ಹೊರಗೆ ನಡೆಯೋ ದಸರೆಯ ವೈಭವ ನಿಜವಾದ ದಸರೆ ಅಲ್ಲ, ಅರಮನೆಯೊಳಗೆ ವೈಭವ ಮಾತ್ರನೇ ದಸರಾ. ಆದ್ರೆ ಇದು ಜನಸಾಮಾನ್ಯರು ನೋಡದ ದಸರಾ ಅಷ್ಟೇ. ನವರಾತ್ರಿಯ ಒಂಬತ್ತು ದಿನ ಕೂಡ ಸಂಪ್ರದಾಯಬದ್ಧವಾಗಿ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಿ ಒಡೆಯರ್ ಮನೆತನದ ರಾಜ ಪ್ರತಿದಿನ ಸರಿಸುಮಾರು ಮುಕ್ಕಾಲ್ ಗಂಟೆ ದರ್ಬಾರ್ ಆಚರಣೆ ಮಾಡ್ಲಾಗತ್ತೆ. ರಾಜರ ಆಡಳಿತದಲ್ಲಿ ನಿಜವಾದ ದರ್ಬಾರ್ ನಡೀತಾ ಇತ್ತು. ಆದ್ರೆ ಪೌರಾಡಳಿತದ ಬಳಿಕ ಕೇವಲ ಖಾಸಗಿ ದರ್ಬಾರ್ಗೆ ಮಾತ್ರ ಚಾಲನೆ ಸಿಕ್ತು. ಅವತ್ತು ರಾಜರು ಹಾಕೊಳ್ತಿದ್ದ ಬಟ್ಟೆಯ ವೈಭವನೇ ಬೇರೆ, ಅದನ್ನೇ ವಿಶಿಷ್ಟ ದರ್ಜಿ ತಯಾರಿಸ್ತಾರೆ. ನಂತರ ಆ ಉಡುಪಿನಲ್ಲೇ ಸಿಂಹಾಸನಕ್ಕೆ ಬಲಗೈ ಎತ್ತಿ ಸೆಲ್ಯೂಟ್ ಮಾಡೋ ರಾಜರ ವೈಭವವನ್ನ ನೋಡಕ್ಕೆ ಎರಡ್ ಕಣ್ಣು ಸಾಲದು. ನಂತರ ಮೊಳಗೋದೆ ಬಹುಪರ ಕೂಡ ಅದ್ಭುತ. ಇನ್ನು ದರ್ಬಾರ್ನಲ್ಲಿ ಸಾಮಾನ್ಯವಾಗಿ ಹೊಗಳು ಭಟ್ರು ಅಂತ ಇರ್ತಾರೆ. ನವರಾತ್ರಿಯ ಮೊದಲ ದಿನ ಬೆಳಗ್ಗೆಯಿಂದ ಈ ಖಾಸಗಿ ದರ್ಬಾರ್ ನಡೀತಾ ಇತ್ತು. ಉಳಿದ ದಿನಗಳಲ್ಲಿ ಸಂಜೆಯ ವೇಳೆಯಲ್ಲಿ ನಡೀತಾ ಇತ್ತು. ಪರಾಕ್ ಹೇಳೋರು ದ್ವಾರಪಾಲಕರು, ರಾಜರ ಆಪ್ತ ಸಿಬ್ಬಂದಿ, ರಾಜದಂಡ ಹಿಡಿದ ಆಸ್ಥಾನ ಅಧಿಕಾರಿಗಳು, ರಾಜ ಪುರೋಹಿತರು, ವಿದ್ವಾಂಸರು, ಒಡೆಯರ್ ವಂಶಸ್ಥರು, ಮಿತ್ರರು ಎಲ್ಲರೂ ಇರ್ತಾರೆ. ತಮ್ಮ ರಾಜ್ಯದ ಕಷ್ಟ ಕಾರ್ಪಣ್ಯ, ತಮ್ಮ ಸಾಧನೆ ಪ್ರತಿಭೆಗಳ ಅನಾವರಣಕ್ಕೆ ರಾಜರ ಕಾಲದ ವೇದಿಕೆಯಂತಿದ್ದ ರಾಜರ ದರ್ಬಾರ್ ಈಗ ಭಾಗಶಃ ಅವನತಿಗೊಂಡಿದೆ ಅನ್ನೋದ್ರಲ್ಲಿ ಮಾತ್ರ ಸಂಶಯನೇ ಇಲ್ಲ. ಈ ಬಾರಿ ಕೂಡ ಮೈಸೂರು ದಸರಾ ಶುರುವಾಗುವ ಮುಂಚೆನೆ ರತ್ನ ಖಚಿತ ಸಿಂಹಾಸನ ಅರಮನೆಯಲ್ಲಿ ಸಿದ್ಧವಾಗಿದ್ದು ಖಾಸಗಿ ದರ್ಬಾರ್ಗೆ ಎಲ್ಲಾ ರೀತಿಯ ಸಜ್ಜಾಗ್ತಿದೆ.